ನೆರಿಯದ ಪದ್ಮನಾಭ ಆಚಾರ್ಯರವರ ಮನೆಯ ಪರಿಸ್ಥಿತಿ, ಅಡಿಗೆಯ ರೂಮ್ ಹೇಗಾಗಿದೆ ನೋಡಿ. ಎಲ್ಲ ಮರ ಬಿದ್ದು ಕಂಪ್ಲೀಟ್ ಹೋಗಿದೆ. ಈಗಾಗಲೇ ಇಲ್ಲಿ ಕ್ಲೀನಿಂಗ್ ಮಾಡ್ತಾ ಇದ್ದಾರೆ, ಪಾತ್ರೆ ಪಗಡೆಗಳನ್ನ ಅಡಿಯಿಂದ ಹೆಕ್ತಾ ಇದ್ದಾರೆ.
ಮೂರುವರೆ ಗಂಟೆ ರಾತ್ರಿ ಗಾಳಿ ಜೋರು ಬಂತು, ಶಬ್ದ ಆಯಿತು. ಶಬ್ದ ಆಗುವಾಗ ಮಗನನ್ನೆಲ್ಲ ಎಬ್ಬಿಸಿ, ಇವರನ್ನು ಎಬ್ಬಿಸಿ ಹೊರಗೆ ಹೋದೆವು ನಾವು. ಬಿ ಬಿದ್ದಾಗಿದೆ, ಮತ್ತೆ ಹೊರಗೆ ಓಡಿ ಹೋದದ್ದು ನಾವು.
ಮಾಡಿ ಎಂಕಲ್ನ ತರಕೆ ಬೂರ್ದುಂಡ ಸೈತುಂಡಲ ದಾಲ ಬೇಜಾರಿಜ್ಜಾಂಡ್.
ಎಂಕ್ಲೆಗ್ ಎಂಚಿನ ಮಲ್ಪೊಡುಂದು ಗೊತ್ತಾಪುಜಿ. ಇಲ್ಲದ ವ್ಯವಸ್ಥೆ ಮಲ್ತ್ ಕೊರೊಡು ಆತೆ ಕೈ ಮುಗ್ಗಿನು. ಬೊಕ ಎಂಕ್ಲೆಗ್ ಬೇತೆ ಓಡ್ಲ ಪೋಪುನಂಚಿನ ಉಂದಿಜ್ಜಿ, ವ್ಯವಸ್ಥೆ ವ್ಯವಸ್ಥೆ ಇಜ್ಜಿ.
ನೆರಿಯದ ಮಾವೂರಿನಲ್ಲಿ ಒಂದು ಮನೆಯ ಮೇಲೆ, ಪದ್ಮನಾಭ ಆಚಾರ್ಯ ಅನ್ನುವಂಥವರ ಮನೆಯ ಮೇಲೆ ಒಂದು ಮರ ಬಿದ್ದಿರುವಂಥದ್ದು. ಆ ಮರ ಬಿದ್ದಿದ್ದಂತಹ ರೀತಿ ತೋರಿಸ್ತಾ ಇದ್ದೀವಿ. ಇದೀಗ ಸಂಪೂರ್ಣ ಮನೆಗೆ ಟಾರ್ಪಲ್ ಹಾಕುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಯಾಕಂದರೆ ಅಷ್ಟೊಂದು ಡ್ಯಾಮೇಜ್ ಆಗಿದೆ, ಕಂ ಸಂಪೂರ್ಣ ಡ್ಯಾಮೇಜ್ ಆಗಿರುವಂಥ ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ನೋಡಿ, ಮರ ಬಿದ್ದದ್ದು, ಹಲಸಿನ ಮರ ಬಿದ್ದು ಆಗಿರುವಂಥ ಡ್ಯಾಮೇಜನ್ನು ತೋರಿಸ್ತಾ ಇದ್ದೀವಿ. ಹಲಸು ಮತ್ತು ರಬ್ಬರ್ ಎಲ್ಲವೂ ಕೂಡ ಒಟ್ಟಿಗೆ ಬಿದ್ದದ್ದು. ಶಾಂತಿ ಮರ, ಎಲ್ಲ ಮರಗಳು ಬಿದ್ದು ಇಲ್ಲಿಗೆ ಡ್ಯಾಮೇಜ್ ಆಗಿರುವಂಥ ನೋಡಿ, ಆ ಇಡೀ ಮನೆ ಡ್ಯಾಮೇಜ್ ಆಗಿದೆ. ಒಳಭಾಗಕ್ಕೆ ಹೋಗುವ ಕಂಪ್ಲೀಟ್ ಡ್ಯಾಮೇಜ್ ಆಗುವ ಆಗಿರುವಂಥ ತೋರಿಸ್ತಾ ಇದ್ದೀವಿ. ಯಾಕೆಂತಂದರೆ ಈಗ ಇವರಿಗೆ ನೋಡಿ ಹೀಗಾಗಿದೆ, ಬದುಕು ಹೇಗೆ ಅನ್ನುವಂಥದ್ದು ಪ್ರಶ್ನೆಯ ರೂಪದಲ್ಲಿ ಕಂಡು ಬರ್ತಾ ಇದೆ. ನೋಡಿ, ಅವ್ರ ಹತ್ರ ಮಾತನಾಡಿಸ್ಬೇಕು. ಅದಕ್ಕಿಂತ ಮೊದಲು ಆ ಮನೆಯ ಪರಿಸ್ಥಿತಿಯನ್ನು ನಾವು ನಿಮಗೆ ತೋರಿಸ್ತೀವಿ, ಹೇಗಿತ್ತು ಹೇಗಾಯಿತು ಅನ್ನುವಂಥದ್ದು. ಇದೀಗ ಈ ಮನೆಯಲ್ಲಿ ಒಂದು ರೀತಿಯಾದಂಥ ಆತಂಕ, ಏನಾಗಬಹುದು ಮುಂದೆ ಅನ್ನುವಂಥ ಆತಂಕ. ನೋಡಿ, ಅವರು ಬಹಳ ಗಟ್ಟಿಮುಟ್ಟಾಗಿ ಮನೆಯನ್ನು ನಿರ್ಮಾಣ ಮಾಡಿದ್ರು. ಯಾಕೆಂದರೆ ಸರಳೆಲ್ಲ ಹಾಕಿದ್ರು ರೀಪಿನ ಬದಲು, ಆ ತೊಂದರೆ ಆಗತ್ತೆ ಅನ್ನುವಂಥ ಕಾರಣಕ್ಕೆ. ಆದರೆ ಮರ ಬಿದ್ದು ಈಗ ಮನೆ ಸಂಪೂರ್ಣ ಹಾನಿಯಾಗಿರುವಂಥದ್ದನ್ನು ನಾವೀಗ ನಿಮಗೆ ತೋರಿಸ್ತಾ ಇದ್ದೀವಿ, ಯಾವ ರೀತಿಯಾಗಿ ಆಗಿ ಆಗಿದೆ ಅನ್ನುವಂಥದ್ದು. ನೋಡಿ, ಒಳಭಾಗ ಮತ್ತೆ ಹೋಗ್ತಾ ಇದ್ದೀವಿ. ಇದು ಈ ಮನೆಯ ಪರಿಸ್ಥಿತಿ, ಒಳಗೆ ಸಂಪೂರ್ಣ ಹಾನಿಯಾಗಿದೆ. ಈಗಲೂ ಕೂಡ ಇಲ್ಲಿ ಕೆಲಸದಲ್ಲಿ ನಿರತರಾಗಿದ್ದಾರೆ. ನೋಡಿ, ಎಲ್ಲ ಇಡೀ ಮನೆ ಟಾರ್ಪಾಲನ್ನ ಮುಚ್ಚಿದ್ದಾರೆ. ಅದರ ಜೊತೆಗೆ ನೋಡಿ, ಹಂಚೆಲ್ಲ ಬೀಳುವಂತ ಪರಿಸ್ಥಿತಿಯಲ್ಲಿದೆ, ಈಗಲೂ ಆಗ್ಲೂ ಬೀಳುವಂತ ಸ್ಥಿತಿಯಲ್ಲಿದೆ. ಇದು ಆ, ನೆರಿಯದ ಪದ್ಮನಾಭ ಆಚಾರ್ಯರವರ ಮನೆಯ ಪರಿಸ್ಥಿತಿ. ನೋಡುವ ಅಡಿಗೆಯ ರೂಮ್ ನೋಡಿ, ಅಡಿಗೆಯ ರೂಮ್ ಹೇಗಾಗಿದೆ ಅನ್ನುವಂಥ ನಿಮಗೆ ತೋರಿಸ್ತಾ ಇದೀವಿ. ಇದು ಅಡಿಗೆಯ ರೂಮ್ ಹೇಗಾಗಿದೆ ನೋಡಿ, ಎಲ್ಲ ಮರ ಬಿದ್ದು ಕಂಪ್ಲೀಟ್ ಹೋಗಿದೆ. ಒಂದು ಟಾರ್ಪಲ್ ದುಂಬೆ ಇತ್ತು ನಾಕ ಓ ಮಾಡ್ದ ಮೇಲ್ಗೆ. ಓ ಇಲ್ಲಿ ನೋಡಿ, ನೋಡಿ ಎಲ್ಲ ಒಂದು ಹಂಚಿನ ಮಾಡು ಹೇಗಿದೆ ಅನ್ನುವಂಥ ನಿಮಗೆ ತೋರಿಸ್ತೀವಿ. ಇಲ್ಲಿ ಕ್ಲೀನಿಂಗ್ ಮಾಡ್ತಾ ಇದ್ದಾರೆ ನೋಡಿ. ಇದು ಪರಿಸ್ಥಿತಿ ಹೀಗಾಗಿದೆ. ಇದು ನೆರಿಯದ ಒಂದು ಮನೆಯ ಪರಿಸ್ಥಿತಿ ಹೀಗಾಗಿದೆ ನೋಡಿ. ಎಷ್ಟು ಗಟ್ಟಿಮುಟ್ಟಾಗಿ ಮನೆಯನ್ನ ಮಾಡಿದ್ರು ನೋಡಿ, ಈ ಸರಳೆಲ್ಲ ಹಾಕಿ ಗಟ್ಟಿಮುಟ್ಟಾಗಿ ಮನೆಯನ್ನ ನಿರ್ಮಾಣ ಮಾಡಿದ್ರು. ಆದರೆ ಇವತ್ತು ಪರಿಸ್ಥಿತಿ ಚಿಂತಾಜನಕ. ಯಾಕೆಂತಂದ್ರೆ ಎಲ್ಲ ಒಂದು ಮರ ಮಗುಚಿ ಬಿದ್ದು ಹಿಂಭಾಗದ ಪೋರ್ಷನ್ ಕಂಪ್ಲೀಟ್ ಹೋಗಿದೆ. ಅದರ ಜೊತೆಗೆ ಈಗಾಗಲೇ ಇಲ್ಲಿ ಕ್ಲೀನಿಂಗ್ ಮಾಡ್ತಾ ಇದ್ದಾರೆ, ಬೆಳಗ್ಗಿನಿಂದಲೇ ಕ್ಲೀನಿಂಗ್ ಮಾಡ್ತಾ ಇದ್ದಾರೆ ನೋಡಿ. ಹೇಗೆ ಆ, ಪಾತ್ರೆ ಪಗಡೆಗಳನ್ನ ಅಡಿಯಿಂದ ಹೆಕ್ತಾ ಇದ್ದಾರೆ. ಎಲ್ಲ ನಿರಂತರವಾಗಿ ಕ್ಲೀನಿಂಗ್ ನಡೀತಾ ಇದೆ. ಆ ಇದು ನೋಡಿ, ಈ ಒಂದು ಮೇಲ್ಭಾಗಕ್ಕೆ ಆ, ಧರ್ಮಸ್ಥಳದ ವಿಪತ್ತು ನಿರ್ವಹಣಾ ತಂಡದವರು ಮಾಡಿಕೊಟ್ಟಿದ್ದಾರೆ ಅನ್ನುವಂಥದ್ದು ಹೇಳ್ತಾ ಇದ್ದಾರೆ. ಮನೆಯವರು ಯಾರು? ಮೇಡಮ್ ನಮಸ್ತೆ. ಎಷ್ಟೊತ್ತಿಗೆ ಆದ್ದಮ್ಮ?
ಮೂರುವರೆ ಗಂಟೆಗೆ, ಮೂರುವರೆ ಗಂಟೆ ರಾತ್ರಿ.
ಹಾ, ಏನು ಏನಾಗಿದೆ?
ಗಾಳಿ ಜೋರು ಬಂತು.
ಹ್ಮ್.
ಗಾಳಿ ಬರುವಾಗ ನಾವು ಇದು ಶಬ್ದ ಆಯಿತು. ಶಬ್ದ ಆಗುವಾಗ ಮಗನನ್ನೆಲ್ಲ ಎಬ್ಬಿಸಿ ಇವರನ್ನು ಎಬ್ಬಿಸಿ ಹೊರಗೆ ಹೋದೆವು ನಾವು. ಹಾಂ, ಬಿದ್ದಾಗಿದೆ, ಮತ್ತೆ ಹೊರಗೆ ಓಡಿ ಹೋದದ್ದು ನಾವು.
ಎಲ್ಲಿ ಮಲಗಿದ್ರಿ?
ನಾವು ಹೊರಗೆ ಚಾವಡಿಯಲ್ಲಿ.
ಚಾವಡಿಯಲ್ಲಿ.
ಹಾಂ.
ತೋರಿಸಿ ನೋಡಿ, ಇದು ಜೀವ ಉಳಿದಿದೆ ಅನ್ನುವಂಥ ಖುಷಿ ಕೂಡ ಇದೆ ಒಂದು ಕಡೆ. ನೋಡಿ ಇಲ್ಲಿ,
ಅವರಲ್ಲಿ ಮಲಗಿದ್ರು, ನಾನಿಲ್ಲಿ.
ನೋಡಿ ಇಲ್ಲಿ ಮಲಗಿದ್ದಾರೆ, ಇಲ್ಲಿ ಮಲಗಿದ್ದಾರೆ, ಮರ ಇಲ್ಲಿ ಬಿದ್ದಿದೆ, ಇಲ್ಲಿ ಮರ ಬಿದ್ದಿದೆ, ನಿಮಗೆ ತೋರಿಸಿ, ಇಲ್ಲಿ ಮರ ಬಿದ್ದಿದೆ, ಇಲ್ಲೇ ಮಲಗಿದ್ರು, ಇಲ್ಲೇ ಮಲಗಿದ್ರು, ಜಸ್ಟ್ ಮಿಸ್. ಒಂದು ವೇಳೆ ಈ ರೂಮಿನಲ್ಲಿ ಮಲಗ್ತಾ ಇದ್ರೆ ಕತೆ ಏನಾಗ್ತಿತ್ತು?
ಅಲ್ಲೇ ಮಲಗುದು ಯಾವಾಗಲೂ, ಯಾವಾಗಲೂ ಅಲ್ಲೇ ಮಲಗ್ತಾ ಇದ್ದೇವೆ.
ಹ. ಹ.
ಅದು ಗಾಳಿ ಜೋರು ಶಬ್ದ ಆಯ್ತಂತ ಹೇಳಿ ಇಲ್ಲಿ ಮಲಗಲಿಕ್ಕೆ ಹೇಳಿದೆ ಹಾಗೆ.
ಓ. ಯಾವಾಗ್ಲೂ ಅಲ್ಲಿ ಮಲಗ್ತಿದ್ದದು?
ಹಾಂ, ಅಲ್ಲೇ ಮಲಗ್ತಿದ್ದೆವು ನಾವು.
ನಿನ್ನೆ ಅಲ್ಲಿ ಮಲಗದ್ದು ಒಳ್ಳೆ ಆಯ್ತಲ್ವಾ?
ಇಲ್ಲ ಇಲ್ಲ ಮಲಗಲಿಲ್ಲ.
ಒಳ್ಳೇದಾಯ್ತಲ್ವಾ?
ಹೌದು.
ಏನ್ ಮಾಡೋದು ನಿಮ್ಮ ಹಸ್ಬೆಂಡ್?
ಅವರು ಕಬ್ಬಿಣದ ಕೆಲಸ.
ಕಬ್ಬಿಣದ ಕೆಲಸ. ಅಣ್ಣ ಏತ್ ಪೊರ್ತುಗಂಡು ಎಂಚಿನ
ಮೂಜರೆ
ಹ್ಮ್ ದಾದ ಅಂತಾರೆ, ದಾದ ಅಂತಾರೆ.
ಮೂಜರೆ ಗಂಟೆ ಆಂಡ್. ಹೇಗೆ ಯಾನ್ ಎಂಚ ಯಾನ್ ಪನ್ಪುದಂಚಿನ ಪರಿಸ್ಥಿತಿ ಇಜ್ಜಿ.
ಹ್ಮ್ ಹ್ಮ್
ಅವು ಮಾಡಿ ಎಂಕಲ್ನ ತರಕೆ ಬೂರ್ದುಂಡ ಸೈತುಂಡಲ ದಾಲ ಬೇಜಾರಿಜ್ಜಾಂಡ್ ಅಂಚ ಪರಿಸ್ಥಿತಿ.
ನೋವಿನ ಮಾತು. ಈ ರೀತಿ ಆಗೋದಕ್ಕಿಂತ ನಾವು ಸತ್ರು ಪರವಾಗಿರಲಿಲ್ಲ, ಸತ್ರು ಅಂತ ಆಗ್ತದೆ ಅನ್ನುವಂಥದ್ದನ್ನು ಹೇಳ್ತಾ ಇದ್ದಾರೆ. ಆಮೇಲೆ ಏತ್ ಕಷ್ಟ ಆ ಒಂದು ಬೊಕ ಇತ್ತೆ ಭಾರಿ
ಮಸ್ತ್ ಕಷ್ಟ. ಎಂಕ್ಲೆ ಎಂಚಿನ ಮಲ್ಪೊಡುಂದು ಗೊತ್ತಾಪುಜಿ.
ದಾದ ಬಂಡೀರ್ ಬತ್ತನಕ್ಲು ಏರ್ ಮಾತ ಬತ್ತೀರ್
ತಹಶೀಲ್ದಾರ್ ಬತ್ತೆರ್ ಬೊಕ ಉಂದೆತ dharmasthala ಯೋಜನೆದ ಅಧಿಕಾರಿನಕುಲು ಬತ್ತೆರ್.
ತಹಶೀಲ್ದಾರ್ ಬತ್ತೆರ್, ಅಕುಲು ಬರು ಪೂರ ಉಂದು ಪೂರ ವ್ಯವಸ್ಥೆ ಮಲ್ಪುನು.
ಅಕುಲು ಮಸ್ತ್ ತರ್ಪಾಲ್ ಪೂರ ಪಾಡ್ದ್ ಮಸ್ತ್ ವ್ಯವಸ್ಥೆ ಮಲ್ತ್ ಕೊರ್ತೆರ್ ಅಕುಲು. ಇತ್ತೆ ತರ್ಪಾಲ್ ಪಾಡ್ದ್ ಸದ್ಯಗ್ ಸಾಮಾನ್ ಪೂರ ದೀಯೆರೆಗೋಸ್ಕರ.
ಹ್ಮ್
ಬೊಕ ಈ ಇಲ್ಲಲ್ ಕುಲ್ಲೊರ್ಚಿ ಪಂಡೆರ್, ಕುಲ್ಲೊರ್ಚಿ.
ಹ್ಮ್
ಪಂಚಾಯತಿದ ಅಧ್ಯಕ್ಷರು ಅಕುಲು ಪೂರ ಬತ್ತೆರ್. ಮಾತೆರ್ಲ ಸಹಾಯ ಮಲ್ತೆರ್ ಮುಲ್ಪದಕುಲು ಪೂರ ಮಾತೆರ್ಲ. ತಹಸೀಲ್ದಾರ್ಲ ಬತ್ತ್ ತೂದು ಪೂರ ಪೋಯೆರ್.
ಹ್ಮ್ ಖುಷಿ ಟಿತ್ತರ್ ಗೋಡೆ ಮುಟ್ಟ ಇನ್ನು ಸಡನ್ ಆದ ಇಂಚಾತಂಡೆ.
ಸಡನ್ ಆದ್ ಇಂಚ ಆಂಡ್.
ಹ್ಮ್ ನೋಡಿ, ಇವರ ನೋವಿನ ಮಾತು ಕೇಳಿ. ನೀನೆ ತನಕ ಖುಷಿಯಾಗಲಿದ್ವಿ, ಒಂದು ಗಾಳಿ ಬರ್ತಾ ಇತ್ತು, ಅಲ್ಲಿ ಬೇಡ ಅಂತ ಇಲ್ಲಿ ಮಲಗಿದ್ವಿ, ಜೀವ ಉಳಿದಿದೆ. ಒಂದು ಕಡೆಯಿಂದ ಜೀವ ಉಳಿದಿದೆ ಅಂತ ಹೇಳುವಂಥವ್ರು, ಮತ್ತೊಂದು ಕಡೆಯಿಂದ ಜೀವ ಉಳಿದಿದ್ದೇ ತಪ್ಪ ಅನ್ನುವಂತಹ ರೀತಿಯಲ್ಲಿ ಮಾತಾಡುವವರು. ಯಾಕೆಂತಂದ್ರೆ ಈ ಕಷ್ಟ ಆಗ್ತಾಯಿದೆ, ಇನ್ನು ಹೇಗೆ ಇದನ್ನು ನಿರ್ಮಾಣ ಮಾಡೋದು, ಮರು ನಿರ್ಮಾಣಕ್ಕೆ ಎಷ್ಟು ಎಷ್ಟು ದ ಏತ ಆವ ಮಂದಿಗೆ
ಏತ್ ಆಪುಂಡು ಎಂಕೆ ಗೊತ್ತುಜ್ಜಿ.
ಸರಿ
ಇಲ್ಲದ ವ್ಯವಸ್ಥೆ ಮಲ್ತ್ ಕೊರೊಡು ಆತೆ ಕೈ ಮುಗ್ಗಿನಿ. ಬೊಕ ಎಂಕ್ಲೆಗ್ ಬೇತೆ ಓಡ್ಲ ಪೋಪುನಂಚಿನ ಇಜ್ಜಿ ವ್ಯವಸ್ಥೆ ವ್ಯವಸ್ಥೆ ಇಜ್ಜಿ.
ಇರ್ತದ ಅನ್ಕೊಂಡು.
ಯಾನ್ ಇಲ್ಲಲ್ ಬೀಡಿ ಕಟ್ಟುನು ಚೂರು ಚೂರು.
ಯಾನ್ ಕರ್ಬದ ಮಲ್ತೊಂದಿಲ್ಲ
ಹ್ಞೂ ಇತ್ತೆ ಇಲ್ಲದ ಪರಿಸ್ಥಿತಿ ಎಂಚ
ಪರಿಸ್ಥಿತಿ.
ಮಗೆ ಹೋಗು ಅಲ್ಲಿ ಕಾಲೇಜ್ ಹೋಗುದವನು.
ಬಲ್ಲೆ
ಒರಿ ಮಾತ್ರ ಬೆನ್ಪುನಿ ಒಂಜಿ ಹುಡುಗಿ ಮಗೆ ಮಾತ್ರ ಮಲ್ಲಾಯಿ.
ಏರಿ ಬಲ್ಲೆ. ಓ ಕ್ಲಾಸ್ ಓ ಕ್ಲಾಸ್
ಯಾನ್ first P U C
ಆಯ್ತಾ?
first P C ಓಲು ಇತ್ತೆ ಇಂಚ ಆಂಡತ ಈ ಓಲಿತ.
Mundaje ಅಂದ್. ಯಾನ್ ಜೆತ್ತುದಿತ್ತೆ ಅವು ಹೊರಟಿಂದ ಆನಗ ಪೋಡಿಗೆ ಲಕ್ಕುಂಡು ಆಂಡಲ ಅವು ಅಮ್ಮ ಮೆಂತೆರ್ ಎನನ್ ಹೊರಟೆ ಬೊಕ್ಕ ಪಿದಯಿ ಪೋಯೆ ಹೊರಟೆ.
ಹ್ಞೂ ಹ್ಞೂ ಒಬ್ಬ ಮಗ ಹತ್ತೊಂಬತ್ತು ವರ್ಷದವ, ಈಗಷ್ಟೇ ಉದ್ಯೋಗಕ್ಕೆ ಆರಂಭಿಸಿದ್ದು, ಏಕಾಏಕಿ ಆಘಾತ ಅಂತ ಮಾತಾಡಿಸ್ಬೇಕು. ಏನಾಯ್ತಪ್ಪ ನಿನ್ನೆ?
ನಾನಿರ್ಲಿಲ್ಲ, ನಾನು ಇವತ್ತು ಬೆಳಿಗ್ಗೆ ಬಂದೆ.
ಎಲ್ಲಿ ಎಲ್ಲಿದ್ದು ಎಲ್ಲಿರೋದು ನೀನು?
ನಾ ಮಂಗಳೂರು.
ಬಂದು ನೋಡಿದಾಗ ಏನನ್ನಿಸ್ತು?
ಹಾಂ, ಬೇಸರ ಆಯ್ತು.
ಅಪ್ಪ ಅಮ್ಮ ಕಣ್ಣೀರು ಹಾಕ್ತಾ ಇದ್ದಾರೆ. ಮಕ್ಕಳು ಒಬ್ಬೊಂದು ಉದ್ಯೋಗ ಈಗಷ್ಟೇ ಸ್ಟಾರ್ಟ್ ಮಾಡಿದ್ದು, ಇನ್ನೊಬ್ಬಂದು ಎಜುಕೇಷನ್ನು, ಮತ್ತು ಮನೆ ಅಲ್ವಾ?
ಹೌದು ಹೌದು ಸರ್.
ನೆರಿಯ ಗ್ರಾಮದ ಮಾವೂರಿನ ಈ ಮನೆಗೆ ಆಸರೆ ಬೇಕೇ ಬೇಕಿದೆ.
ನಾವು ಮನವಿಯನ್ನು ಮಾಡ್ತಾ ಇರುವಂಥದ್ದು, ಸಂಬಂಧಪಟ್ಟವರು ಯಾರೇ ಇರಲಿ, ಶಾಸಕರಿರಲಿ, ಸಂಸದರಿರಲಿ, ಗ್ರಾಮ ಪಂಚಾಯತ್ನವರಿರಲಿ, ಅಥವಾ ಅಧಿಕಾರಿ ವರ್ಗದವರಿರಲಿ, D C, A C, tahsildar ಯಾರು ಬೇಕಾದರೂ ಇರಲಿ, ಈ ಮನೆಗೆ ಈಗ ಆಸರೆ ಬೇಕಿದೆ. ಈ ಮನೆಯ ಹಿಂಭಾಗ ಸಂಪೂರ್ಣ ಕುಸಿದು ಹೋಗಿದೆ. ಅವರಿಗೆ ದಿಕ್ಕು ತೋಚದಂತಾದಂತಹ ಪರಿಸ್ಥಿತಿ. ಆ ಕಾರಣಕ್ಕಾಗಿ ಅವರು ಮಾತನಾಡ್ತಿರುವಂಥದ್ದು, ನಾವು ಬದುಕುಳಿಯೋದಕ್ಕಿಂತ ಸಾಹಿತ್ಯದ ಒಳ್ಳೇದಿತ್ತು ಅನ್ನುವಂಥ ರೀತಿಯಲ್ಲಿ ಈ ಮನೆಯ ಯಜಮಾನ ಮಾತಾಡ್ತಿರುವಂಥದ್ದು. ಹಾಗಲ್ಲ, ದೇವರು ಕಾಪಾಡಿದ್ದಾನೆ. ಇನ್ನು ಬದುಕನ್ನು ಸುಂದರಗೊಳಿಸುವಂಥದ್ದು, ಬದುಕನ್ನು ಚೆನ್ನಾಗಿ ಕಟ್ಟಿಕೊಳ್ಳುವಂತಹ ಜವಾಬ್ದಾರಿ ಅವರ ಮೇಲಿದೆ. ಅದಕ್ಕೆ ಎಲ್ಲರ ಸಾಥ್ ಕೂಡ ಬೇಕಾಗಿದೆ. ಈ ಹುಡುಗ ಈಗಷ್ಟೇ ಉದ್ಯೋಗ ಆರಂಭಿಸಿದ್ದು, ಇಂತಹ ಟೈಮ್ನಲ್ಲಿ ಟಫ್ ಟೈಮ್ ಅಂಥೇಳಿ ಒಂದು ಪರೀಕ್ಷೆ ಎದುರಾಗಿದೆ. ಮತ್ತೊಂದು ಕಡೆ ಮತ್ತೊಬ್ಬ ಹುಡುಗನ ವಿದ್ಯಾಭ್ಯಾಸ, ಈ ಎಲ್ಲದರ ನಡುವೆ ತಾಯಿ ಹಾಕ್ತಿರುವಂಥ ಕಣ್ಣೀರು. ಇದು ಮಳೆರಾಯನ ಆರ್ಭಟ, ಗಾಳಿಯ ರಣಗಾಳಿಯಿಂದಾಗಿ ಇಂಥದ್ದೆಲ್ಲ ಆಗಿದೆ. ಇವರ ಕಣ್ಣೀರು ಒರೆಸುವಂತಾಗಬೇಕು, ಇವರ ಕಣ್ಣೀರಿಗೆ ಕೊನೆಯಾಗಬೇಕು. ಇವರಿಗೆ ಆದಷ್ಟು ಬೇಗ ಸರ್ಕಾರ, ಶಾಸಕರು, ಸಂಸದರು, tahsildar, D C, A C ಯಾರು ಬೇಕಾದರೂ ಆಗ್ಬೋದು, ಅಥವಾ ಗ್ರಾಮ ಪಂಚಾಯತ್ನವರು ಬೇಕಾದರೂ ಆಗ್ಬೋದು, ಆದರೆ ನೆರವಾಗಬೇಕು ಅನ್ನುವಂಥದ್ದನ್ನು ಹೇಳ್ತಾ ಈ ವರದಿಯನ್ನು ಕೊನೆಗೊಳಿಸ್ತಾ ಇದ್ದೀವಿ. ಇವರ ಕಣ್ಣೀರು ದೂರ ಆಗಲಿ, ಮನೆಯಲ್ಲಿ ಮತ್ತೆ ಆ ಹಿಂದಿದ್ದಂತಹ ನಗು ನಲಿವು ಕಾಣಬೇಕು ಅನ್ನುವಂಥದ್ದನ್ನು ಹೇಳ್ತಾ ಈ ವರದಿಯನ್ನು ಕೊನೆಗೊಳಿಸ್ತಾ ಇದ್ದೀವಿ. ರಂಜನ್ ಜೊತೆಗೆ ದಾಮೋದರ ದೊಂಡೋಲೆ, ಸುದ್ದಿ ನ್ಯೂಸ್, ಮಾವೂರು, ನೆರಿಯ.